ನಮಸ್ಕಾರ.
ನಮಸ್ಕಾರ.
ಸರ್, ಶ್ರೀ ಗವಿಸಿದ್ದೇಶ್ವರ ಜಾತ್ರೆ ಕುರಿತು ಇವತ್ತಿನ ದಿವಸ ತಾವು ಏನ್ ಹೇಳ್ತೀರಿ ಸರ್? ಬಹಳ ಅದ್ದೂರಿಯಾಗಿ ಇಲ್ಲಿ ಕನಿಷ್ಠ ಒಂದು 7ಕ್ಕಿಂತ ಹೆಚ್ಚು ಲಕ್ಷಾನುಗಟ್ಟಲೆ ಮಂದಿ ಸೇರುವಂತಹ ಹಬ್ಬ, ದಕ್ಷಿಣ ಭಾರತದ ಒಂದು ಮಹಾ ಕುಂಭಮೇಳ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಜಾತ್ರೆ ಬಗ್ಗೆ ತಾವು ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಏನಾದ್ರೂ ಒಂದಷ್ಟು ಮಾಹಿತಿಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ಸರ್?
ಗವಿಸಿದ್ದೇಶ್ವರ ಜಾತ್ರೆಯ ಹಿನ್ನೆಲೆಯಲ್ಲಿ ಮಾತಾಡೋದಾದ್ರೆ, ಇಡೀ ಭಾರತ ದೇಶದಲ್ಲಿ ಇದು ಎರಡನೇ ಒಂದು ಕುಂಭಮೇಳ ಅಂತ ಹೇಳಿ ಕೂಡ ಕರಿಬಹುದು ಅಂತ ನನ್ನ ಭಾವನೆ. ಅದರ ಹಿನ್ನೆಲೆಯನ್ನು ನಾವು ಗಮನಿಸಿದಾಗ ಒಂದು ವಿಶಿಷ್ಟವಾದಂಥ ಪ್ರತಿ ವರ್ಷ ಕೂಡ ಕಾರ್ಯಕ್ರಮಗಳು ಇಲ್ಲಿ ಜರುಗುತ್ತವೆ. ಅದಕ್ಕೆ ಕಾರಣಕರ್ತರು ಯಾರಂದರೆ ನಮ್ಮ ಅಭಿನವ ಗವಿಸಿದ್ಧ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಬೇರೆ ಬೇರೆ ಮಠಮಾನ್ಯಗಳು ಕೂಡ ಕೆಲಸ ಮಾಡ್ತಕ್ಕಂಥದ್ದನ್ನು ಕೂಡ ನೋಡ್ತೀವಿ. ಇದು ನಮ್ಮ ಮಠ ಏನು ಗವಿಮಠ ಇದೆ, ಒಂದು ಕಡೆ ಅಕ್ಷರ ಜ್ಞಾನವನ್ನು ಕೊಡ್ತಕ್ಕಂಥದ್ದು, ಅರಿವಿನ ಜ್ಞಾನವನ್ನು ಮೂಡಿಸ್ತಕ್ಕಂಥದ್ದು, ಮತ್ತೊಂದು ಕಡೆ ಆರೋಗ್ಯದ ಒಂದು ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ಮತ್ತು ಅದರ ಜೊತೆಗೆ ದಾಸೋಹ ಕೂಡ ನಡೀತಕ್ಕಂಥದ್ದು, ಮತ್ತು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಕೂಡ ನಾವು ನೋಡ್ತೀವಿ. ಅಂದರೆ ಒಂದು ಪಂಚ ಒಂದು ಸೂತ್ರಗಳ ಆಧಾರದ ಮೇಲೆ ಈ ಮಠ ನಡೀತದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರು ಕಲ್ಪನೆ ಏನಿದೆಯಲ್ಲ, ಅವ್ರ ಸಂಕಲ್ಪ ಏನು ಭಾಳ ಅದ್ಭುತವಾದಂಥ ಒಂದು ಸಂಕಲ್ಪ. ನಮ್ಮ ಈಗಿನ ಗುರುಗಳು ಏನಿದಾರಲ್ಲ, ಈ ಸುಮಾರು 10,000 ಜನ ಮಕ್ಕಳು ಇವತ್ತು ಶಿಕ್ಷಣವನ್ನು ಪಡೀತಾ ಇದ್ದಾರೆ ಮತ್ತು ಉಚಿತವಾದ ಇವತ್ತು ಪ್ರಸಾದ ಕೂಡ ಇವತ್ತು ಮಠದಿಂದ ನಡೀತದೆ. ಇದು ನಮ್ಮ ದೇಶದ ಪರಂಪರೆಯನ್ನು, ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ ಮಠ ಒಂದನೇ ಸಾಲಿನಲ್ಲಿ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ಅವರೇ ಸ್ವತಃ ಖುದ್ದು ಸ್ವಾಮೀಜಿಯವರು ಸುಮಾರು 22 ಕಿಲೋಮೀಟರ್ ದೊಡ್ಡ ಹಿರೇಹಳ್ಳ ನಾಲ ಅದನ್ನು ಕ್ಲೀನ್ ಮಾಡತಕ್ಕಂಥದ್ದು, ಅಂದರೆ ಜಲಮೂಲ ಒಂದು ಹೆಚ್ಚಾಗಬೇಕು, ಆ ಜಲಮೂಲ ಉಳಿಯೋದ್ರಿಂದ ಸಕಲ ಜೀವಿ ರಾಶಿಗಳು ಬದುಕ್ತವೆ ಅಂತ ಹೇಳಿ ಕಲ್ಪನೆ ಇಟ್ಕೊಂಡು ಇವತ್ತು ಅವರ ನೇತೃತ್ವದಲ್ಲಿ ಎಲ್ಲ ಜನ ಕೂಡ ಸಾಥ್ ಕೊಡ್ತಕ್ಕಂಥದ್ದನ್ನು ನೋಡಿದ್ದೇವೆ. ಸುಮಾರು ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಂತ ಹೇಳಿ ನಿರ್ಮಾಣ ಮಾಡಿದ್ರು. ಒಂದೊಂದು ಸಾರಿ ಒಂದೊಂದು ಇಂಥ ಜನಪರ ಕಾರ್ಯಕ್ರಮಗಳನ್ನು ಕೈ ಎತ್ಕೊಳ್ತಕ್ಕಂಥದ್ದನ್ನು ನೋಡ್ತೇವೆ. ಮತ್ತು ಅದ್ರ ಜೊತೆಗೆ ಏನಂತಂದರೆ, ಅಸಹಾಯಕರು ಯಾರಿದ್ದಾರೆ ಅವ್ರನ್ನ ಅಂಗವಿಕಲರು ಅಂತ ನಾವು ಕರಿತೀವಿ. ಅಂಥವ್ರಿಗೆ ಕೂಡ ಒಂದು ಕಳೆ ಬರ್ತಕ್ಕಂಥದ್ದು, ಅಂದ್ರೆ ಶಕ್ತಿ ತುಂಬತಕ್ಕಂಥದ್ದನ್ನು ಕೂಡ ಮಠದಿಂದ ಆಗ್ತದೆ. ಹೀಗೆ ಇವತ್ತು ಒಂದಲ್ಲ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ನೋಡ್ತಾ ಇದ್ದೇವೆ. ಅದು ನಮ್ಮ ಈ ಭಾಗದ ನಾವೇನು ಇಲ್ಲಿ ಇದೀವಲ್ಲ, ನಮ್ಮೆಲ್ಲರ ಪುಣ್ಯ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇವತ್ತು ಸಾಧಕರನ್ನ ಕರೆಸ್ತಕ್ಕಂಥದ್ದು ಬಹಳ ದೊಡ್ಡ ಕೆಲಸ ಅಂತ ನನಗೆ ಅನಿಸ್ತೈತಿ. ಈಗ ನಮ್ಮ ಕೃಷ್ಣಾನಂದಜಿ ಅಂತ ಗುರು ಅದಾರ.
ಗುರುಜಿ.
ಅವರನ್ನು ಕರೆಸೋದ್ರಿಂದ ಏನಾಗುತ್ತೆ, ಅವರ ಜ್ಞಾನಾರ್ಜನೆಯನ್ನು, ಜ್ಞಾನದ ಸಂಪತ್ತನ್ನು ಇಲ್ಲಿ ಪ್ರಸರಿಸ್ತಾರೆ. ಹಾಗೆ ಆ ಸಾಧಕರನ್ನ ಕರೆಸಿಸಿ ಅವರಿಗೆ ಒಂದು ಗೌರವ ಏನು ಇವತ್ತು ಸೂಚಿಸ್ತಕ್ಕಂಥದ್ದು, ಗೌರವವನ್ನು ಅರ್ಪಣೆ ಮಾಡ್ತಕ್ಕಂಥದ್ದು, ಅದು ಮುಂದಿನ ಪೀಳಿಗೆಗೆ ಒಂದು ಏನಂದರೆ ಅದು ಒಂದು ಪ್ರೇರಣೆ ಆಗ್ತದೆ, ಮಾರ್ಗದರ್ಶನ ಆಗ್ತದೆ ಅಂತ ಕೂಡ ಇವತ್ತು ಹೇಳ್ಬೋದು.
ಮಾಡ್ತಕ್ಕಂಥದ್ದು ಪ್ರೇರಣೆ ಆಗಿರುತ್ತೆ ಅಂತ. ಓಕೆ ಅಪ್ಪಾಜಿ, ನಮ್ದೊಂದು ಪ್ರಶ್ನೆ. ತಾವು ಬಾಲ್ಯದಲ್ಲಿದ್ದಾಗ ಈ ಗವಿಸಿದ್ದೇಶ್ವರ ಜಾತ್ರೆಯನ್ನ ಯಾವ ರೀತಿಯಾಗಿ ಆಚರಣೆ ಮಾಡ್ತಿದ್ದೆ?
ಅಲ್ಲ, ಅವಾಗ ಈ ಪ್ರಮಾಣದ ಜಾತ್ರೆ ಇರಲಿಲ್ಲ. ಅವಾಗ ಕೂಡ ಜಾತ್ರೆ ನಡೀತಿತ್ತು, ಏನು ಉತ್ಸವ ಜರುಗ್ತಿತ್ತು. ಬಟ್ ಈಗ ಅದು ಒಂದು ಕಡೆ ಸಮುದ್ರ ನಾವು ನೋಡ್ತೀವಲ್ಲ, ಸಮುದ್ರ ಎಲ್ಲಿ ನೋಡಿದ್ರೆ ನಮಗೆ ಸಮುದ್ರ ಅದರ ಅಂಚೆನೇ ಕಾಣಂಗಿಲ್ಲ, ಅಂದ್ರೆ ದಡ ಕಾಣಂಗಿಲ್ಲ. ಹಂಗೆ ಜನ ಇವತ್ತು ಅಷ್ಟೊಂದು ಜನ ಸೇರ್ತಕ್ಕಂಥದ್ದು ಅಂದ್ರೆ, ಹೇಳಿದ್ದಾರೆ ನಿನ್ನೊಬ್ಬ ಸ್ವಾಮೀಜಿ, ಆಕಾಶಕ್ಕೆ ಕೂಡ ಮತ್ತು ಇವತ್ತೇನಂದ್ರೆ ಪಾತಾಳಕ್ಕೂ ಕೂಡ ಇದು ಸಂಪರ್ಕ ಇರ್ತಕ್ಕಂಥದ್ದು. ಇವತ್ತಿನ ಜಾತ್ರಾ ಉತ್ಸವನ ಬೇರೆ, ಹಿಂದಿನ ಜಾತ್ರಾ ಅಂದ್ರೆ ಪರಂಪರೆ ಮೊದಲಿನಿಂದ ಇದೆ ಅನ್ನೋದನ್ನು ಕೂಡ ಅದನ್ನು ಅಲ್ಗಳಿತಕ್ಕಂಥದ್ದು.
Okay okay, thank you sir.
Thank you.
ನಮ್ಮ life book Kannada YouTube channel ಒಂದಿಗೆ ಮಾತಾಡಿದ್ದಕ್ಕಾಗಿ ತುಂಬಾ ಅಭಿನಂದನೆಗಳು. Thank you sir.